ತಮ್ಮದೇ ಆಗಿರ್ತಕ್ಕಂತಹ ಉತ್ತಮ ವ್ಯಕ್ತಿತ್ವದ ಮೂಲಕವಾಗಿ ತಮ್ಮ ನಡೆ, ತಮ್ಮ ನುಡಿ, ಆಚಾರ ವಿಚಾರ, ತಮ್ಮ ವ್ಯಕ್ತಿತ್ವ ಎಲ್ಲವುಗಳ ಮೂಲಕವಾಗಿ ಆ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥವರು. ವಿಶೇಷವಾಗಿ ಬಸವಣ್ಣನವರು ಹಡಪದ ಶಿವಶರಣ ಹಡಪದ ಅಪ್ಪಣ್ಣವರ ಮೇಲೆ ಬಹಳ ಪ್ರೀತಿ ಇದ್ರು ಅವರು. ಯಾವುದೇ ಕೆಲಸ ಕಾರ್ಯಗಳಿಗೆ ಹೋದ್ರು ಕೂಡ ಹಡಪದ ಅಪ್ಪಣ್ಣವರು ಕರ್ಕೊಂಡು ಹೋಗ್ತಿದ್ರು ಅವರು. ಅಷ್ಟೊಂದು ಉತ್ತಮ ವ್ಯಕ್ತಿತ್ವವಾಗಿ ಅನೇಕ ವಚನಗಳನ್ನು ಬರೆದ್ರು ಅವರು. ಆ ಎಲ್ಲ ವಚನಗಳ ಮೂಲಕವಾಗಿ ಸಮಾಜದಲ್ಲಿ ಆಗಿ ಹೋಗಿರ್ತಕ್ಕಂತಹ ಕಂದಾಚಾರಗಳನ್ನ, ಡಂಬಾಚಾರಗಳನ್ನ, ಓರೆ ಕೋರೆಗಳನ್ನ ತಮ್ಮ ವಚನಗಳ ಮೂಲಕವಾಗಿ ಹಡಪದ ಅಪ್ಪಣ್ಣನವರು ಜನರಿಗೆ ತಿಳಿಸಿದ್ರು. ಅಂತಹ ಎಂಟುನೂರು ವರ್ಷಗಳ ಹಿಂದೆ ಆಗಿ ಹೋಗಿರ್ತಕ್ಕಂತಹ ಮಹನೀಯರು ಕೂಡ ಇವತ್ತಿಗೂ ಕೂಡ ಸ್ಮರಣೀಯರವರು. ಅಂತಹ ಮಹಾತ್ಮರಾಗಿರ್ತಕ್ಕಂತಹ ಶಿವಶರಣ ಹಡಪದ ಅಪ್ಪಣ್ಣವರ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಅವರು ಬಿಟ್ಟು ಹೋಗಿರ್ತಕ್ಕಂಥ ಆದರ್ಶಗಳನ್ನ ನಾವು ನೀವೆಲ್ಲರೂ ಕೂಡ ಆದರ್ಶಗಳಲ್ಲಿ ಸಾಗೋಣ. ಅವರ ಬದುಕಿನೊಂದಿಗೆ ನಮ್ಮ ಬದುಕು ಕೂಡ ಆದರ್ಶಮಯವಾಗಲಿ. ನಮ್ಮೆಲ್ಲರೂ ಕೂಡ ಬಾಳಿನಲ್ಲಿ ಸತ್ಯ, ಅಹಿಂಸೆ ಹಾಗೂ ಆದರ್ಶದ ಬದುಕನ್ನು ನಾವೆಲ್ಲರೂ ಕೂಡ ಸಾಗೋಣ. ಬರುವ ಭವಿಷ್ಯದಲ್ಲಿ ನಮ್ಮೆಲ್ಲ ಶಾಲಾ ಮುದ್ದು ಮಕ್ಕಳ ಭವಿಷ್ಯ ಉಜ್ವಲವಾಗಲಿ. ಅಂತಹ ಮಹಾತ್ಮರ ಒಂದು ಸದಾ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ಅವರ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಮೈಗೂಡಿಸ್ಕೊಂಡು ಹೋಗಿ ಅವರ ಒಂದು ಬಾಳಿನಲ್ಲಿ ಅವರ ಹಾಗೆ ನಾವೆಲ್ಲರೂ ಕೂಡ ಬದುಕೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲ ಗುರುವೃಂದರಿಗೂ, ಅಧಿಕಾರಿ ಮಿತ್ರರಿಗೂ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೂ ಮಹಾಶಿವಶರಣ ಹಡಪದ ಅಪ್ಪಣ್ಣವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಈ ಸಂದರ್ಭದಲ್ಲಿ ನನಗೆ ಅವರ ಬಗ್ಗೆ ಮಾತನಾಡಲು ಅನುವು ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ವಂದನೆ ಹೇಳಿ ನನ್ನೆರಡು ಮಾತು ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್.